ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಣೆಯನ್ನ ಮಾಡಿಕೊಂಡು ಈ ಸ್ಥಳದ ಎಲ್ಲ ಶಕ್ತಿಗಳಿಗೆ ಶಿರಬಾಗಿ ನಮಿಸುತ್ತಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪಾದಗಳಿಗೆ ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿಕೊಂಡು ಈ ದಿವಸ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಡಿಯಲ್ಲಿ ಆ, ಇಲ್ಲಿನ ನೀಲಗುಂದದ ಶಿವಮ್ಮ ಅನ್ನತಕ್ಕಂಥ ತಾಯಿಗೆ ಧರ್ಮಸ್ಥಳದ ವತಿಯಿಂದ ಇವತ್ತು ಮನೆಯನ್ನ ನಿರ್ಮಾಣವನ್ನ ಮಾಡಿ ಆ ಮನೆಯನ್ನ ಇವತ್ತು ಹಸ್ತಾಂತರ ಮಾಡುವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಇಲ್ಲಿ ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಾ ಇರುವಂತದನ್ನು ತಾವೆಲ್ಲ ನೋಡಿದ್ದೀರಿ. ಬಹುಶಃ ಅಂತಹ ಒಂದು ಸಮಾಜಮುಖಿ ಕಾರ್ಯಕ್ರಮದ ಅಡಿಯಲ್ಲಿ ಈ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಈ ಕಾರ್ಯಕ್ರಮದಲ್ಲಿ ಇವತ್ತು ಏನು ದುರ್ಬಲರಿದ್ದಾರೆ, ಅಸಕ್ತರಿದ್ದಾರೆ ಅಥವಾ ನಿರ್ಗತಿ ಯಾರು ಯಾರಿದ್ದಾರೆ ಅಂತವರನ್ನ ಗುರುತಿಸಿ ಅವರಿಗೆ ಮನೆಯನ್ನ ನಿರ್ಮಾಣ ಮಾಡಿಕೊಡುವಂತ ಒಂದು ಕಾರ್ಯಕ್ರಮವನ್ನ ಕಳೆದ ಏಳೆಂಟು ವರ್ಷಗಳಿಂದ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಇಂತಹ ಕುಟುಂಬಗಳಿಗೆ ಈಗಾಗಲೇ ಮನೆಯನ್ನ ನಿರ್ಮಾಣವನ್ನ ಮಾಡಿಕೊಟ್ಟಿದ್ದೇವೆ. ಬಹುಶಃ ಇವತ್ತು ಈ ತಾಯಿಗೆ ಅವರು ಯಾರು ಇಲ್ಲ, ಹಾಗಾಗಿ ಅವ್- ಅಂತವರನ್ನ ಗುರುತಿಸಿ ನಾವು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೆಂಟೂವರೆ ಸಾವಿರ ಕುಟುಂಬಗಳಿಗೆ ಪ್ರತಿ ತಿಂಗಳು ಒಂದೂವರೆ ಸಾವಿರ ಒಂದು ಸಾವಿರ ರೂಪಾಯಿ ಮಾಸಾಸನವನ್ನ ಕೊಡ್ತಾ ಇದ್ದೇವೆ. ಅಂತ ಮಾಸಾಸನವನ್ನ ಕೊಡುವಂತ ಕುಟುಂಬಗಳಿಗೆ ಮನೆ ಇಲ್ಲದವರಿಗೆ, ಅವರಿಗೆ ಕೆಲವು ಕಡೆಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅಥವಾ ಯಾರೋ ಮನೆಯ ಜಗಳಿಯಲ್ಲಿಯೋ ದೇವಸ್ಥಾನದಲ್ಲೋ ಮಲಗ್ತಾರೆ ಅವರು. ಅಂತವರನ್ನ ಗುರುತಿಸಿ ಅವರಿಗೆ ಒಂದು ವೇಳೆ ಜಾಗ ಇದ್ರೆ ಅವರ ಜಾಗದಲ್ಲಿ ಮನೆಯನ್ನ ನಿರ್ಮಾಣ ಮಾಡುವಂತದ್ದು, ಜಾಗ ಇಲ್ಲ ಅವರು ಯಾವತ್ತೂ ಕೂಡ ಈಗ ಶಿವಮ್ಮನಂತವರು ನನಗೆ ನನ್ನ ಕೊನೆಯ ಜೀವಿತದ ಅವಧಿಯಲ್ಲಿ ಯಾರೂ ಕೂಡ ಇಲ್ಲ ಅಂತ ಆಗಬಾರದು, ಅವರಿಗೆ ಮನಸ್ಸಿನಲ್ಲಿ ಆ ಒಂದು ಕೊರಗು ಇರಬಾರ್ದು. ಅಂತವರಿಗೆ ಧರ್ಮಸ್ಥಳ ನಿಮ್ಮ ಜೊತೆಯಲ್ಲಿ ಇದೆ ಅನ್ನುವಂಥದ್ದನ್ನ ಹೇಳಿ ಅವರಿಗೆ ಸಾಂತ್ವನವನ್ನು ಹೇಳುವಂತ ಒಂದು ಕೆಲಸವನ್ನ ಇವತ್ತು ನಾವು ಮಾಡೋದ್ರ ಮುಖಾಂತರ ಅವರಿಗೆ ಮಾಸಾಸನವನ್ನ ಕೊಡುವಂಥದ್ದು, ಮನೆಯನ್ನ ನಿರ್ಮಾಣ ಮಾಡಿಕೊಡುವಂಥದ್ದು ಮತ್ತು ತಿಂಗಳು ತಿಂಗಳು ಅವರಿಗೆ ಪೌಷ್ಟಿಕ ಆಹಾರದ ಕಿಟ್ಟನ್ನ ಕೊಡ್ತೇವೆ. ವರ್ಷಕ್ಕೆ ಒಂದು ಸಲ ಅವರಿಗೆ ಬೇಕಾದಂತ ಮೂಲ ಸೌಕರ್ಯಕ್ಕೆ ಬೇಕಾದಂತ ಬಟ್ಟೆ ಬರೆಗಳನ್ನ, ಪಾತ್ರೆಗಳನ್ನ ಕೊಡ್ತೇವೆ. ಮತ್ತು ಇಂಥವ್ರು ನಿರ್ಗತಿಕರು ಯಾರಾದ್ರೂ ಇದ್ರೆ ಅವರಿಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಆ ಸ್ಕೂಲಿನ ಮಕ್ಕಳಿಗೆ ಕೂಡ ಇವತ್ತೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಅವರಿಗೆ ಬಟ್ಟೆ ಬರೆಗಳನ್ನ ಕೊಡ್ತೇವೆ. ಧರ್ಮಸ್ಥಳದ ಸಂಸ್ಥೆ ಇವತ್ತು ಮಾಡ್ತದೆ ಅಂತ ಬಹಳ ಹೇಳಲಿಕ್ಕೆ.